ನಮ್ಮ ದೇಶ ಮುಂದೆ ಹೋಗ್ಬೇಕಂದ್ರೆ ಮೋದಿನೇ ಇರಬೇಕು.
ಮೋದಿನೇ ಆಗ್ಬೇಕು.
ಮೋದಿ ಅವ್ರು ಬಂದ್ರೆ ಉತ್ತಮ.
ನರೇಂದ್ರ ಮೋದಿ ಆಗ್ಬೇಕು ಅನಿಸ್ತಾ ಇದೆ.
ಮೋದಿ ಇರೋದ್ರಿಂದ ಮೋದಿನೇ ಪ್ರೈಮ್ ಮಿನಿಸ್ಟರ್.
CTR ಅಂದ್ರೆ ಚಿಕ್ಕಮಗಳೂರು, CT Ravi ಅಂದ್ರೆ ಅಭಿವೃದ್ಧಿ ಕಾರ್ಯ.
ನಮ್ಮ ಮೋದಿ ಸರ್, ನಮಗೆ ಬೇಕು ಅವರೇ. ಮೋದಿನೇ ನಮಗೆ ಬೇಕಾಗಿರೋದು.
ಯಾಕೆ ರಾಹುಲ್ ಗಾಂಧಿ ಯಾಕೆ?
ನಮಗೆ ಇಷ್ಟ ಇಲ್ಲ ಅವರು. ನಮ್ಮ ಮೋದಿ ಬೇಕು. ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಅವರೇ ಬೇಕು. ನಮ್ಮ ದೇಶ ಮುಂದೆ ಹೋಗ್ಬೇಕಂದ್ರೆ ಮೋದಿನೇ ಇರಬೇಕು. ಮೋದಿ ಬಿಟ್ಟು ಬೇರೆ ಬೇಡ ನಮಗೆ. ರಾಹುಲ್ ಗಾಂಧಿ ಹಾಂ.
ಉಡುಪಿಗೆ ಶೋಭಕ್ಕ ಬೇಕಾ, ಬದಲಾವಣೆ ಬೇಕಾ?
ಶೋಭಕ್ಕನೇ ಬೇಕು ಬೇಕು.
ಬೇಡ ಅಂತ ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ.
ನಮಗೆ ಬೇಕು ಶೋಭಕ್ಕನೇ. ಮಾಡಿದ್ದಾರೆ, ತುಂಬಾನೇ ತುಂಬಾನೇ ಮಾಡಿದ್ದಾರೆ.
ಬೇಕಾ, ರಾಹುಲ್ ಗಾಂಧಿ ಬೇಕಾ?
ಮೋದಿನೇ ಆಗಬೇಕು. ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು. ದೇಶಕ್ಕೆ ಭಾರಿ ಅಭಿವೃದ್ಧಿ ಮಾಡಿದ್ದಾರೆ. ಮೋದಿ ಅಷ್ಟು ಒಳ್ಳೆ ವ್ಯಕ್ತಿತ್ವ ಮೋದಿಯವರು. ಅವರಿಗೆ ಒಳ್ಳೆ ಮನಸ್ಸಿದೆ, ಒಳ್ಳೆ ದೇಶನ ಮುಂದೆ ತರಬೇಕಂತ ಗೌರವ ಇದೆ. ಅವ್ರು ದುಡ್ಡು ಮಾಡ್ಬೇಕಂತ ಆಸೆ ಇಲ್ಲ ಅವರಿಗೆ, ಒಳ್ಳೆ ಹೆಸರು ಮಾಡ್ಬೇಕಂತ ಆಸೆ.
ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ?
ಮೋದಿ ಅವ್ರು ಬಂದರೆ ಉತ್ತಮ.
ಯಾಕೆ?
ಯಾಕೆ ಅಂದರೆ ದೇಶಕ್ಕೆ ಅಭಿವೃದ್ಧಿಗೋಸ್ಕರ ಅವರೇ ಬರಬೇಕು.
ಉಡುಪಿ ಚಿಕ್ಕಮಗಳೂರಿಗೆ ಬದಲಾವಣೆ ಬೇಕಾ, ಅವರೇ?
ಬದಲಾವಣೆ CT ರವಿಯವರು.
ಶೋಭಾ ಕರಂದ್ಲಾಜೆ ಬೇಡ?
ಶೋಭಾಕರು ಬೇಡ ಅನ್ನಿಸ್ತಾ ಇದೆ. ಅವ್ರು ಎರಡು ಟೈಮ್ ಬಂದವ್ರೆ, ಇವ್ರು ಒಂದು ಟೈಮ್ ಬರಲಿ. ಹಾಂ, CT ರವಿಯವರು. ಹಾಂ, CTR ಅಂದರೆ ಚಿಕ್ಕಮಗಳೂರು, CT Ravi ಅಂದರೆ ಅಭಿವೃದ್ಧಿ ಕಾರ್ಯ.
ಪ್ರಧಾನಿ ನಮಗೆ ನರೇಂದ್ರ ಮೋದಿ ಆಗ್ಬೇಕು ಅನಿಸ್ತಾ ಇದೆ. ಅವ್ರ ಅಭಿವೃದ್ಧಿ ಕಾರ್ಯಗಳು ಎಲ್ಲ ನೋಡಿ ನಮಗೆ ಆಗ್ಬೇಕು ಅನಿಸ್ತಾ ಇದೆ.
ಬದಲಾವಣೆ ಬೇಡವಾ?
ಬೇಡ ಬೇಡ, ನಮ್ಮ ಸದ್ಯದ ಮಟ್ಟಿಗೆ ಅವರೇ ಸಾಕು.
ಉಡುಪಿ ಚಿಕ್ಕಮಗಳೂರಿನಲ್ಲಿ ಬದಲಾವಣೆ ಬೇಕಾ?
ಹೌದು, ಬೇಕಾಗತ್ತೆ.
ಯಾರು ಬಂದ್ರೆ ಒಳ್ಳೇದು?
ನಮಗಿನ್ನೂ ಯಾವುದೋ ತೀರ್ಮಾನ ಮಾಡಿಲ್ಲ. ಹೊಸ ಕ್ಯಾಂಡಿಡೇಟ್ ಬಂದರೆ ಒಳ್ಳೆಯದು.
ಬದಲಾವಣೆ.
ಬದಲಾವಣೆ ಬೇಕು ಉಡುಪಿ ಚಿಕ್ಕಮಗಳೂರಿಗೆ.
ಮೋದಿ ಕೆಲಸ ಮಾಡಿದಾರೆ ಆಗ್ತಾರೆ.
ಬದಲಾವಣೆ ಬೇಡವಾ?
ಬದಲಾವಣೆ ಏನಕ್ಕೆ ರೀ, ಏನಕ್ಕೆ? ಬೆಟರ್ ದ್ಯಾನ್ the best ಅಲ್ವಾ? ಮತ್ತು ಮೋದಿ ಇರೋದ್ರಿಂದ ಮೋದಿನೇ ಪ್ರೈಮ್ ಮಿನಿಸ್ಟ್ರು.
ಉಡುಪಿ ಚಿಕ್ಕಮಗಳೂರಲ್ಲಿ ಬದಲಾವಣೆ ಬೇಕು?
ಯಾರು?
ಶೋಭಾ ಕರಂದ್ಲಾಜೆ.
ಕೊಟ್ಟರೆ ಮನೋರಮ ಮಧ್ವರಾಜಿಗೆ ಕೊಡ್ತಾರೆ ಬಿಡಿ, ಶೋಭಾ ಕರಂದ್ಲಾಜೆ ಯಾಕೆ ಅಲ್ವಾ?
PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.